ಬರ್ರಿಪ್ಪ, ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಈಗ ನಮ್ಮ ಕರ್ನಾಟಕದೊಳಗೆ ಏನು ನಡೆಯತೈತಿ ಅಂದ್ರೆ ನಿನ್ನೆ ನೋಡಿರ್ಬೋದು ಎಲ್ಲರೂ ಹನುಮಂತನ ಎಲ್ಲಿ ಹೋಗಿದಾನಂತ ಏನೋ ಅಂತ ತಿಳ್ಕೊಂಬಿಟ್ರು. ಇವತ್ತು ಸಂಜೆ ಮೇಲೆ ಮೀಡಿಯಾ ಮುಂದೆ ಬಂದು ಎಲ್ಲರೂ ನಾ ಮಲ್ಕೊಂಡಿದ್ನಿಪ್ಪ, ಯಾಕಂದ್ರೆ ನಿದ್ದೆ ಭಾಳ ಬಂದಿತ್ತು ನನಗಂತ ಅವ್ನು ಹೇಳಿದಾನ. ಅವ ಗೆಲ್ಲಕ್ಕೆ ಕಾರಣ ಏನಂದ್ರೆ ಅವನು ಮುಗ್ಧತೆ ಅಂತೇಳಿ ರಗಡೆ ಹೇಳ್ತಾರು. ಹಂಗೆ ಅವ ಗೆ ಗೆದ್ದಿದ್ದಕ್ಕೂ ಸ್ವ ತೊಡೆ ಮಂದಿ ಖುಷಿ ಭಾಳ ಖುಷಿ ಅಂತ್ರಿ. ಬಡವ್ರ ಮಕ್ಕಳಿಗೆ ಎಲ್ಲರಿಗೂ ಐತಿ, ಯಾಕಂದ್ರೆ ಬಡವ್ರ ಮಕ್ಕಳಿಗೆ ಬಡವ್ರನ್ನ ಗೆಲ್ಬೇಕು ಅನ್ನೋದು ಒನ್ ಟಾಪಿಕ್. ಆಮ್ಯಾಗ ಸಾವ್ಕಾರ ಮಂದಿಗೆ ಅವರು ಸ್ವಲ್ಪ ರಿಚ್ ಇದ್ದವ್ರು ಗೆದ್ರು ಚಲೋ ಅಂತ ಅವ್ರು ಅಂತಾರೆ. ಅದ್ರಾಗೂ ತೊಡೆ ಮಂದಿ ಇರ್ತಾರೋ, ಆದ್ರೆ ಸಾವ್ಕಾರ ಮಂದಿಗೆ ಅವ್ರು ಸ್ವಲ್ಪ ಅವ್ರು ನೋಡೋಲ್ಲ, ಅವ್ರ ಸ್ಟ್ಯಾಂಡರ್ಡ್ ರೀತಿಗತೆ ನೋಡೋಲ್ಲ. ಆದ್ರೆ ಅಂಥದ್ರಾಗೂ ತ್ರಿವಿಕ್ರಮ್ ಸ್ವಲ್ಪ ಗೆದ್ದಿರ ಚಲೋ ಆಕ್ಕಿತ್ತಂತ ಅವ್ರ ತಾಯಿ ಹೇಳಿದಳು. ಯಾಕಂದ್ರೆ ನಂಗೆ ಹನುಮಂತನ ಬಿಟ್ಟು ಬೇರೆ ಗೆಲ್ಬೇಕಂತ ಕೇಳಿದ ಅವ್ರ ಅವ್ವ. ಆದ್ರೆ ಏನು ಅವ್ರ ಅವ್ವಾಗ ಬೇಯಾಕೆ ಬರೋದಿಲ್ಲ ಒಬ್ಬಾಕಿ. ಅವ್ರ ಅವ್ವಾಲ ಎಷ್ಟಾದರೂ ಅವ್ರ ತ್ರಿವಿಕ್ರಮ್ ಅಂದ್ರೆ ನಮಗೂ ಇಷ್ಟಾನ. ಆದ್ರೆ ಹನುಮಂತನ ಅದಲ್ಲ ವಿನ್ನರ್ ಆಗಿದಾನಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಒಬ್ಬ ಕುರಿಗಾಯಿ. ಅವ್ರ ಅವ್ವನೂ ಹೇಳಿದ, ನಾವು ಹನುಮಂತ ಗುಡಿಗೆ ಹೋಗೋದು, ದ್ಯಾಮವ್ವನ ಗುಡಿಗೆ ಹೋಗಿ ಬರೋದು, ಒಟ್ಟು ಊಟ ಮಾಡ್ಲಿಕ್ಕೂ ಕುರಿ ಕಾದ ಮ್ಯಾಗ ಬಂದು ದ್ಯಾಮವ್ವನ ಗುಡಿಗೆ ಹನುಮಂತನ ಗುಡಿಗೆ ಫಿಕ್ಸ್ ಹೋಗಿ ಬರ್ತಿದ್ದಂತ. ಅಂದ್ರೆ ತಿಳ್ಕೊರಿ ನೀವು ಅವಂದು ಎಷ್ಟು ಭಕ್ತಿ ಐತಿ ಅಂತೇಳಿ. ಹನುಮಂತನ ಗುಡಿಗೆ ದ್ಯಾಮವ್ವನ ಗುಡಿಗೆ ಫಿಕ್ಸ್ ಹೋಗಿ ಬರೋವಂತ. ಅಂದ್ರೆ ಇದೊಂದು ಟಾಪಿಕ್. ಹಂಗೆ ತ್ರಿವಿಕ್ರಮು ಗೆಲ್ಬೋದಾಗಿತ್ತು. ಹಂಗೆ ಸ್ವಲ್ಪ ಜೂಮಿಂಗ್ ಮಾಡಿ ಅಲ್ಲಿ ಭವ್ಯಾನ್ ತೋರಿಸ್ರು. ಆಕಿ ಕಣ್ಣಾಗ ನೀರು ಬಂದಿದ್ದು ಹನುಮಂತನ ಕೈ ಬಿಸ್ತಾಗ. ಯಾಕಂದ್ರೆ ಆಕಿಗೆ ತ್ರಿವಿಕ್ರಮ್ ಗೆಲ್ಲೋದಿತ್ತು. ಹಿಂಗಾಗಿ ಆಕಿ ಕಣ್ಣಾಗ ನೀರು ಬಂದಂಗಾಯ್ತು. ಆಟೋಟಿಗೆ ತ್ರಿವಿಕ್ರಮ್ಗಳ ತಾಯಿ ಕಣ್ಣಾಗ ನೀರು ಬಂದಂಗಾಗಿತ್ತು. ಇಂಥ ಒಂದು ಇದಾಕೈತಿ ಅಂದ್ರೆ ನೀವು ತಿಳ್ಕೊಬೇಕು ಹೆಂಗೈತೆ ಅಂತ. ಈ ಸದ್ಯ ಬಿಗ್ ಬಾಸ್ ನೋಡಾಕಿಲ್ಲ ಏನು ಇವತ್ತಿಂತ್ರ ಎಲ್ಲರೂ ಏನು ಎಲ್ಲರಿಗೂ ಒಂದು ಏನೋ ಕಳ್ಕೊಂಡಂಗೆ ಆಗತ್ತೈತಿ ಟಿ ವಿ ನೋಡೋರಿಗೆ. ಮತ್ತು ಇದು ಅಂದ್ರೆ ಬಿಗ್ ಬಾಸ್ ಒಂದು ಮುಗಿತೀನಿ ಏನಪ್ಪ ಅಂದ್ರೆ ನೆಕ್ಸ್ಟ್ ಬರೋದು I P L. ಅದಕ್ಕೋಸ್ಕರ ಈ ಸದ್ಯ ಇನ್ನು ಅವಾಗ ಅಲ್ಲಿ ತನಕ ಅಂದ್ರೆ ಯಾರು ಏನು ಕೈದಿಲ್ಲ, ಹುಡುಗರು ಅಷ್ಟೇ ಮನ್ಯಾಗಿನವ್ರಿಗೆ ಒಂದು ಬಿಗ್ ಬಾಸ್ ಅಂದ್ರೆ ಒಂದು ಕಂಟೆಂಟ್ ಎಲ್ಲ ನಮ್ಮ ಉತ್ತರ ಕನ್ನಡ ಮಂದಿಗೆ ನೋಡಾಕ ಒಂದು ಭಾಳಕೆಷ್ಟು ಇದಿದು ಎಕ್ಸೈಟ್ಮೆಂಟ್ ಕೊಡೋದು. ಇನ್ನು ನೆಕ್ಸ್ಟ್ ಬ ನೆಕ್ಸ್ಟ್ ಒಂದು ಬರ್ತೈತಿ, ಅದನ್ನು ಟಾಪಿಕ್ ಮಾಡಿ ಹೇಳ್ತೇನೆ ನಿಮ್ಗೆ. ಬಾಯ್ಸ್ ವರ್ಸಸ್ ಗರ್ಲ್ ಅಂತೇಳಿ ಎಲ್ಲ ಯೂಟ್ಯೂಬ್ದವ್ರನ್ನ ಅವರು ಇವ್ರನ್ನ ತೊಗೊಂಡಾರು. ಹಂಗೆ ನಮ್ಮ ಕಡೆಂತ್ರ ಏನದು ಪ್ರಿಯಾ ಸೌದಿ ಅವರು ಕೂಡ ಕಂಡು ಬಂದಿರ ನಮ್ಗೆ. ಬಾಯ್ಸ್ ವರ್ಸಸ್ ಗರ್ಲ್ ಇನ್ನು ಅದೊಂದು ಚಾಲೂ ಆಗೋದೈತಿ, ಅದ್ರದ್ದು ಒಂದು ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತಾನು ಕಂಟೆಂಟ. ಎಲ್ಲರೂ ನಮ್ಮ ಚಾನಲ್ ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆದಷ್ಟು ನಮಗೂ ಸಪೋರ್ಟ್ ಮಾಡಿರಿ.